ಇವತ್ತಿನ ರೆಸಿಪಿ ಒಳಗ್ರಿ ನಾಲ್ಕು ಥರ ಚಟ್ನಿಗಳು ಮಾಡೋದು ತೋರ್ಸಿವ್ರಿ ನಾವು. ಅವು ಏನೇನು ಅದಾವ ಅನ್ನೋದು ಇಲ್ಲೇ ನೋಡ್ಕೊಂಬರು ಬರ್ರಿ. ಈಗ ಏನೇನು ತಗೊಂಡದೀವಿ ಅನ್ನೋದು ಈಗ ಇಲ್ಲಿ ನೋಡ್ರಿ. ಎಲ್ಲ ಥರ ಚಟ್ನಿಗಳ ಎಷ್ಟು ಮಸ್ತ್ ಆಗ್ಯಾವ ಅನ್ನೋದು ನಿಮ್ಗೆ ಗೊತ್ತಾಕತ್ರಿ. ಇಲ್ಲೇ ಒಂದು ಕಡಾವ್ಗಿಗೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕಿವ್ರಿ. ಮೆಣಸಿನ್ಕಾಯಿ ಜೋಡಿ ಏನೈತಿ ಚವಳಿಕಾಯಿ ಹಾಕಿವ್ರಿ. ಸೋಸಿದಂಥ ಚವಳಿಕಾಯಿ ತಂದು ಸೇರ್ಸಿದೀವಿ. ಸೇರಿಸಿ ಎಡ್ಡು ಚಲೋ ತಂಗೆ ಹುರ್ಕೋಬೇಕ್ರಿ ಅವತರ ಫಸ್ಟ. ನೋಡ್ರಿ, ಈ ರೀತಿ ಒಂದ್ಸಲ ಚಟ್ನಿ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಪದೇ ಪದೇ ಅದನ್ನ ತಿನ್ಬೇಕು ಅನಸ್ತೈತಿ ನಿಮ್ಗೆ, ಯಾಕಂದ್ರ ಅಷ್ಟು ಚಲೋ ಆಕೈತ್ರಿ. ಈಗ ನೋಡ್ರಿ, ಹುರಿದಂಥ ಮೆಣಸಿನ್ಕಾಯಿ ತಂದ ಇಲ್ಲಿ ಕಲ್ಲಿಗೆ ಸೇರ್ಸಿದ್ವು. ಅದನ್ನ ಒಂದ್ ಸ್ವಲ್ಪ ಸಣ್ಣ ಮಾಡ್ಕೋಬೇಕ್ರಿ ಫಸ್ಟ. ಅದನ್ನ ಸಣ್ಣ ಮಾಡ್ಕೊಂಡಿಂದ ಹಿಂದಾಗಡ್ಸಿ ಏನೇನು ಹಾಕೋದು ಅನ್ನೋದು ಇಲ್ಲೇ ನಾವು ಹೇಳ್ಕೋತ ಹೋಕ್ಕಿವ್ರಿ. ಮತ್ತು ಈಗ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆನೂ ಒಂದ್ ಸ್ವಲ್ಪ ಸಣ್ಣ ಆಗ್ಬೇಕು. ಪಲ್ಯಗಳಂತರೂ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಥರ ಹಾಕಿ ಮಾಡೇ ಇರ್ತೀವ್ರಿ, ಶಿಸ್ತಾಗಿ ಕುದಿಸಿ ತಿಂದೇ ಇರ್ತೀವಿ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡ್ರಿ ನೀವು ಬೇಕಾದ್ರೆ ಹೆಂಗಾಗೈತೆ ಅನ್ನೋದು ಕಮೆಂಟ್ನಾಗ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈಗ ನೋಡ್ರಿ, ಹುರಿದಂಥ ಚವಳಿಕಾಯಿ ತಂದ ಸೇರ್ಸಿದೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಇಂಥ ಚಟ್ನಿಗಳಿದ್ದು ಅಂದ್ರೆ ಅಷ್ಟು ಒಂದ್ ರೊಟ್ಟಿ ತಿನ್ನೋರು ಎರಡು ತಿನ್ಬೋದ್ರಿ, ಎರಡು ತಿನ್ನೋರು ಮೂರು ತಿನ್ಬೋದು. ಯಾಕಂದ್ರ ಅಷ್ಟು ಟೇಸ್ಟನ ಆಗಿರ್ತಾವ್ರಿ ಇವು ಚಟ್ನಿಗಳ. ಈಗ ನೋಡ್ರಿ, ಇಲ್ಲಿ ಇಷ್ಟ ಭಾಳ ಸಣ್ಣ ಮಾಡುವಂಗಿಲ್ರಿ, ಇಷ್ಟ ದಪ್ಪ ದಪ್ಪ ಇದ್ರನ ಒಂಥರ ಟೇಸ್ಟ್ ಅನಸ್ತತಿ ತಿನ್ನೋ ಮುಂದೆ ಹಚ್ಕೊಂಡ. ಇಷ್ಟ ಇಲ್ರಿ ನಡಿತೈತಿ. ನೋಡ್ರಿ, ಈಗ ಇಲ್ಲಿ ಯಾವ ರೀತಿ ಕುಟ್ಟುದು ಅನ್ನೋದು ತೋರ್ಸಾಕತ್ತೀವಿ ನಾವು. ಯಾವುದು ಮಿಕ್ಸರ್ಗೆ ಹಾಕೊಂಡ್ ಬಂದಿಲ್ಲ, ಎಲ್ಲ ಕಲ್ಲೊಳಗ ಕುಟ್ಟೆ ತೋರ್ಸಿದೀವ್ರಿ. ಈಗ ಸಾಂದ್ ಒಂದ್ ಉಳ್ಳಾಗಡ್ಡಿ ಕಟ್ ಮಾಡಿ ಸೇರ್ಸಿದೀವಿ ನೋಡ್ರಿ. ಉಳ್ಳಾಗಡ್ಡಿನೂ ಏನ್ ಭಾಳ ಸಣ್ಣ ಮಾಡುವಂಗಿಲ್ರಿ. ಅಲ್ಲಿ ಅಲ್ಲಿಗೆ ರೊಟ್ಟಿ ಜೋಡಿ ಚಪಾತಿ ಜೋಡಿ ತಿನ್ನು ಒಂದು ಬಾಯಿ ಒಳಗೆ ಕಡ್ರಕ್ ಕಡ್ರಕ್ ಬರ್ಬೇಕ್ರಿ, ಅದೊಂದು ಮಜಾನ ಬೇರೆ ಇರ್ತೈತ್ರಿ. ನೋಡ್ರಿ, ಈಗ ಇಷ್ಟ ಆತಪ್ಪ ಅಂದ್ರೆ ಮುಗೀತ್ರಿ. ಈಗ ಇಲ್ಲಿ ಏನೈತಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ಉಪ್ಪು ಹಾಕಿ ಕುಟ್ಟಿದೀವಿ ನೋಡ್ರಿ. ಈಗ ಉಪ್ಪು ಆದಿಂದ ಈಗ ನೋಡ್ರಿ, ಇಲ್ಲಿ ಇದು ಒಣ ಕೊಬ್ಬರಿ ತುರಿ ಐತ್ರಿ, ತುರಿದಿಟ್ಕೊಂಡಿದ್ವಿ, ಅದನ್ನ ತಂದು ಸೇರ್ಸಿದೀವಿ ನೋಡ್ರಿ. ಒಂಥರ ಉದುರು ಉದುರಂಗೆ ಭಾರಿ ಬೆಸ್ಟ್ ಆಕತ್ರಿ ಚಟ್ನಿ. ಅದ್ರ ದಶಿಂದ ಏನೈತಿ ಹಾಕಿದೀವ್ರಿ ನಾವು ನೋಡ್ರಿ. ಈಗ ಇಷ್ಟ ಎಲ್ಲ ಒಂದು ಚಮಚೆ ತಗೊಂಡು ಈ ರೀತಿ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ಕುಟ್ಟಕ್ಕೆ ಚಾಲು ಮಾಡೋದ್ರಿ. ಇಷ್ಟು ಕುಟ್ಟಿತಂದ್ರ ಇದೊಂಥರ ಚಟ್ನಿ ಮಜಾನ ಬೇರೆ ಇರ್ತೈತ್ರಿ, ಅಷ್ಟು ಟೇಸ್ಟು ಇರ್ತೈತಿ ನೋಡ್ರಿ. ಈಗ ಇಷ್ಟ ಆತಂದ್ರೆ ಮುಗೀತ್ರಿ ಇದು ಚಟ್ನಿ ಮಾಡೋದು. ಇಲ್ಲಿ ನೋಡ್ರಿ, ಈಗ ಬಳಿ ತೋರ್ಸಾಕತ್ತೀವಿ ಇನ್ನ. ಈ ರೀತಿ ಫಸ್ಟ್ ಅದಕ್ಕೆ ಹತ್ತಿದ್ದೆಲ್ಲ ತಕ್ಕೋಬೇಕ್ರಿ. ಆ ನಂತರ ಏನೈತಿ ಈ ಕಲ್ಲು ಒಳಗಿಂದು ಬಳ್ಕೋಬೇಕ್ರಿ ಇದನ್ನ ಚಂದಂಗೆ. ನೋಡ್ರಿ, ಈಗ ಚವಳಿಕಾಯಿ ಚಟ್ನಿ ಅಂತರೂ ರೆಡಿ ಆತ್ರಿ ಇಲ್ಲೇ ಫಸ್ಟ್ ಕ್ಲಾಸ.
ಇಷ್ಟ ಆತಂದ್ರ ಮುಗೀತ್ರಿ, ಇಲ್ಲೇ ಸರ್ವ್ ಮಾಡಿದೀವಿ. ಈಗ ಏನೈತಿ, ಇಲ್ಲೇ ಇನ್ನೊಂಥರ ಚಟ್ನಿ ಮಾಡೋದು ತೋರ್ಸಾಕತ್ತೀವ್ರಿ. ಒಂದು ಮೂರರಿಂದ ನಾಲ್ಕು ಮೂರ ಮೆಣಸಿನ್ಕಾಯಿ ಹಾಕಿವ್ರಿ, ಭಾಳ ಹಾಕಿಲ್ಲ. ಅಲ್ಲಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿವ್ರಿ. ಅದಕ್ಕೆ ಉಪ್ಪು ಹಾಕಿ ಏನೈತಿ ಅದನ್ನ ಸ್ವಲ್ಪ ಸಣ್ಣಗೆ ಕುಟ್ಕೋಬೇಕ್ರಿ. ಈಗ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಹಾಕಿ ಏನೈತಿ ಅದನ್ನು ಸಣ್ಣ ಮಾಡ್ಕೋಬೇಕ್ರಿ. ಫಸ್ಟ್ ಜೀರಿಗೆ ಮೆಣಸಿನ್ಕಾಯಿ ಸಣ್ಣ ಮಾಡ್ಕೋಬೇಕ್ರಿ ಯಾವುದೋ ಚಟ್ನಿಗಳು ಕುಟ್ಟಬೇಕಾದ್ರೆ, ಅಂದ್ರೆ ಘಮ ಎಲ್ಲ ಕಡೆ ಚಂದ ಅನಸ್ತೈತ್ರಿ ಅದು. ಈಗ ನೋಡ್ರಿ ಇಲ್ಲಿ ಶೇಂಗಾ ಕಾಳು ಹಾಕಿದೀವ್ರಿ. ಶೇಂಗಾ ಕಾಳು ತಂದು ಸೇರ್ಸಿದೀವಿ ನೋಡ್ರಿ. ಹುರಿದು ಸೊಟ್ಟಿ ತೆಗೆದು ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಜಾಸ್ತಿ ಜನ ಇದ್ರೆ ಜಾಸ್ತಿ ಮಾಡ್ಕೋಬೋದ್ರಿ. ನಾವೇನತಿ ಇಷ್ಟು ಮಾಡಿ ತೋರ್ಸೀವ್ರಿ ನೋಡ್ರಿ. ಈಗ ಈ ರೀತಿ ಭಾಳ ಸಣ್ಣ ಆಗಬಾರ್ದ್ರಿ ಇದು, ಅತೀಶಿ ಅಷ್ಟ ದಪ್ಪ ದಪ್ಪನ ಇರ್ಬೇಕ್ರಿ ಮತ್ತ, ಅಂದ್ರನ ಟೇಸ್ಟ್ ಹತ್ತತಿ. ಈಗ ನೋಡ್ರಿ ಇಲ್ಲಿ ಮೆಂತಿ ಪಲ್ಯ ಹಾಕಿದೀವಿ ನೋಡ್ರಿ. ಇದು ಒಂಥರ ಮೆಂತಿ ಪಲ್ಯ ಚಟ್ನಿ, ಇದು ಭಾರಿ ಬೆಸ್ಟ್ ರೀ. ಯಾಕಂದ್ರ ಪಲ್ಯಗಳಂತೂ ಬ್ಯಾಳಿ ಹಾಕಿ ಮಾಡ್ಕೊಂಡ್ ತಿಂದೇ ಇರ್ತೀವ್ರಿ. ನಮಗ ಈ ರೀತಿ ತಿನ್ಬೇಕು ಅನಿಸ್ತಂದ್ರ ಎಲ್ಲಿ ಬ್ಯಾಳಿ ಕುದಿಸೋದು ಮಾಡೋದು ಲೇಟ್ ಆಕೈತಪ್ಪ ಅಂದ್ರ ಈ ರೀತಿ ಹಾಕೊಂಡ ರೊಟ್ಟಿ ರೆಡಿ ಇದ್ದು ಅಂದ್ರ ಹಿಂಗೊಂದು ಕಲ್ಲಾಗಿನ ಚಟ್ನಿ ಕುಟ್ಕೊಂಡ್ ಫಸ್ಟ್ ಕ್ಲಾಸ್ ಊಟ ಆಕತ್ರಿ. ನೋಡ್ರಿ ಈಗ ಇಷ್ಟ ಎಲ್ಲ ಕಡೆ ಕೂಡುವರೆಗೂ ಕುಟ್ಕೋಬೇಕ್ರಿ ಇದನ್ನ. ಇದು ಒಂಥರ ಇದನ್ನ ಮುಂದ್ ಹೋಗಿ ತೋರಿಸ್ತೀವ್ರಿ. ನಿಮ್ಗೆ ಗಟ್ಟಿ ಚಟ್ನಿ ಬೇಕಾದ್ರೆ ಗಟ್ಟಿ ಚಟ್ನಿನ ತುಪ್ಪ ತುಪ್ಪ ಇಲ್ಲಾಂದ್ರೆ ಎಣ್ಣೆ ಹಾಕೊಂಡ್ ತಿನ್ಬೋದ್ರಿ. ಬ್ಯಾಡಪ್ಪ ನಮ್ಗೆ ತಿಳು ತಿಂದ ರೂಢ ಆಯ್ತಂದ್ರೆ ತಿಳುನು ಹಾಕೋಬೋದ್ರಿ. ನೀರ್ ಹಾಕಿ ಮಾಡ್ಕೊಂಡ್ ತೋರ್ಸುದ ತೋರಿಸ್ತೀವ್ರಿ. ಈಗ ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ, ಇಲ್ಲೇ ಸುಲಿದಿಟ್ಟಂತ ಬೆಳ್ಳುಳ್ಳಿ ತಂದು ಸೇರ್ಸಿದೀವಿ ನೋಡ್ರಿ. ಒಬ್ಬೊಬ್ರ ಎಷ್ಟೋ ಎಂತಾದೋ ಕುಟ್ಟೈತಿಪ್ಪ ಅಂದ್ರ ಒಬ್ಬೊಬ್ರಿಗೆ ತಿಳು ಉಂಡ ರೂಢ ಇರ್ತೈತ್ರಿ ರೊಟ್ಟಿ ಜೋಡಿ. ಅದಕ್ಕೇನೈತಿ ಇಲ್ಲಿ ತೆಳಗುನು ಮಾಡಿ ತೋರ್ಸಿದೀವ್ರಿ ನಾವು, ಮತ್ತ ಗಟ್ಟಿನೂ ಇಟ್ಟದೀವು. ಈಗ ನೋಡ್ರಿ ಇದು ಒಂದ ಮೆಂತಿ ಪಲ್ಯ ಚಟ್ನಿ ಒಂದ ಇದು ರೆಡಿ ಆತ್ರಿ. ಇವು ಚಟ್ನಿಗಳು ಒಂಥರ ಎಲ್ಲ ಮರಿ ಹಾಕೋತ ಹೊಂಟಾವ್ರಿ. ನಾವೇನೈತಿ ಅವತರನ ನಮಗೆ ಎಷ್ಟು ಸಾಧ್ಯ ಆಕೈತಿರ್ಲ ಅಷ್ಟು ನಾವು ತೋರಿಸ್ಕೋತ ಹೊಂಟೀವ್ರಿ ಕಲ್ಲೊಳಗಿನ ಚಟ್ನಿಗಳು. ಈಗ ನೋಡ್ರಿ ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋದ್ರಿ ಅದನ್ನ. ಶೇಂಗಾ ಫಸ್ಟ್ ಕುಟ್ಟಿದ್ರದಿಂದ ಅದೊಂದಿಟ ಕಲ್ಲಿಗೆ ಕೂತಿರ್ತೈತ್ರಿ. ಈ ರೀತಿ ಕೈಲೇ ಎಲ್ಲ ಕಡೆ ಕೂಡಿಸ್ಕೋದ್ರಿ. ಕೂಡಿಸ್ಕೊಂಡು ಏನೈತಿ ಮೆಂತಿ ಪಲ್ಯ ಚಟ್ನಿ ಇದು ಒಂದ ರೆಡಿ ಆತ್ ನೋಡ್ರಿ. ಈಗ ನೋಡ್ರಿ ಇದು ಎಲ್ರ ಮತ್ತೆ ಹಿಂಗೆ ಕಲ್ಲ ಕುಟ್ಟಾನ ಕೈ ಆಕೈತಿ ಅನ್ಕೋಬೇಡ್ರಿ, ಕೈ ಒಟ್ಟ ಆಗೋದಿಲ್ರಿ. ಶೇಂಗಾ ಸೇರ್ಸಿರ್ತೀವಿ, ಭಾರಿ ಬೆಸ್ಟ್ ಆಕತಿ ನೋಡ್ರಿ. ಈಗ ಗಟ್ಟಿ ಚಟ್ನಿನೂ ಹಾಕೊಂಡ್ ತಿನ್ಬೋದ್ರಿ. ಮತ್ತ ಬ್ಯಾಡಪ್ಪ ಅಂದ್ರ ಈಗ ಇಲ್ಲಿ ನಾವು ನೀರ್ ಹಾಕಿ ತಿಳು ಮಾಡಿ ತೋರ್ಸಿದೀವ್ರಿ ನಿಮ್ಗ. ನೋಡ್ರಿ ಈಗ ಈ ರೀತಿ ಮಾಡ್ಕೊಂಡ್ ಬಿಡುದ್ರಿ ಇದನ್ನ, ಅಂದ್ರ ಭಾರಿ ಬೆಸ್ಟ್ ಹತ್ತತಿ. ನಿಮ್ಗೆ ಹೆಂಗೆ ಬೇಕಲ್ಲ ಹಂಗೆ ಮಾಡ್ಕೊಂಡ್ ತಿನ್ಬೋದ್ರಿ. ಈಗ ಮೆಂತಿ ಪಲ್ಯ ಚಟ್ನಿ ಅಂತೂ ರೆಡಿ ಆತು. ಇಲ್ಲಿ ಏನತಿ ಹಸಿ ಮೆಣಸಿನ್ಕಾಯಿ ಚಟ್ನಿ ಜಜ್ಜಾಕತ್ತೀವ್ರಿ ನಾವು. ಇವು ಏನತಿ ಬ್ಯಾಡಗಿ ಮೆಣಸಿನ್ಕಾಯಿ ಅದಾವ್ರಿ. ಇವು ಜಾಸ್ತಿ ಖಾರ ಇರಂಗಿಲ್ಲ.
ನೋಡ್ರಿ ಈಗ ಈ ರೀತಿ ಅಷ್ಟು ಮುರಿದಿಟ್ಕೋಬೇಕ್ರಿ ಫಸ್ಟ. ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾವ್ಗೆ ಇಟ್ಟು ಕಡಾವ್ಗಿಗೆ ಎಣ್ಣೆ ಹಾಕಿದೀವ್ರಿ. ಎಣ್ಣೆ ಕಾದೈತಿ, ಫಸ್ಟ ಶೇಂಗಾ ಹಾಕಿದೀವ್ರಿ. ಶೇಂಗಾ ಹಾಕಿದ್ದಿಂದ ಏನೈತಿ ಮೆಣಸಿನ್ಕಾಯಿ ತಂದು ಸೇರ್ಸಿದೀವ್ರಿ. ಯಾಕಂದ್ರೆ ಇದು ಮೊಸರು ಜೋಡಿ ಭಾರಿ ಬೆಸ್ಟ್ ಹತ್ತತ್ರಿ ಇದೊಂಥರ ಚಟ್ನಿ. ಅದಕ್ಕೆ ಇಲ್ಲಿ ಏನೈತಿ ಸಣ್ಣಂಗೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದೀವಿ ನೋಡ್ರಿ. ನೋಡ್ರಿ ಈ ರೀತಿ ಪೂರ್ತಿ ಒಂದಿಟ ಇದಾಗುವರೆಗೆ ಹುರ್ಕೋಬೇಕ್ರಿ. ಏನಂದ್ರ ಮಿದು ಆಗ್ಬೇಕ್ರಿ, ಅಲ್ಲಿವರೆಗೆ ಹುರ್ಕೋಬೇಕು. ಇವೇನತಿ ಧನ್ಯ ಕಾಳು ಅದಾವ್ರಿ. ಇದನ್ನ ಹುರಿದ ಏನ್ ತೋರ್ಸಿಲ್ರಿ, ಹುರ್ಕೊಂಡ್ ಬಂದದೀವಿ ಉತ್ತರ್ನು. ಯಾವ್ದೋ ಆಗ್ಲಿ ಹುರಿದ್ ಕುಟ್ಟಾಕ್ ಹಾಕಿದ್ವಿ ಅಂದ್ರೆ ಜಲ್ದಿನ ಸಣ್ಣ ಆಕತ್ರಿ. ನೋಡ್ರಿ ಈಗ ಡೈರೆಕ್ಟ್ ನಿಮ್ ಮುಂದನ ನಾವು ಪುಡಿ ಮಾಡಿ ತೋರ್ಸಾಕತ್ತೀವಿ. ಈ ರೀತಿ ಜಲ್ದಿ ಸಣ್ಣ ಆಕತ್ರಿ ಅದು. ನೋಡ್ರಿ ಒಂದ್ ಸ್ವಲ್ಪ ಅದ್ರ ಜೋಡಿ ಏನತಿ ಜೀರಿಗೆನೂ ಹಾಕಿದೇವ್ರಿ ನಾವು. ನೋಡ್ರಿ ಈಗ ಇಷ್ಟ ಒಂದಿಟ ಕೈಲೆ ಸರ್ಸ್ಯಾಡಿ ಸರ್ಸ್ಯಾಡಿ ಪೂರ್ತಿ ಸಣ್ಣ ಮಾಡ್ಕೊಂಡ್ ಬಿಡುದ್ರಿ. ಭಾರಿ ಬೆಸ್ಟ್ ಆಕತಿ. ಈ ಈ ಹಸಿಮೆಣ್ಸಿನ್ಕಾಯಿ ಚಟ್ನಿ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಭಾರಿ ಬೆಸ್ಟ್ ಆಗೈತಿ. ನಮಗಂತೂ ಅಗ್ದಿ ಮಸ್ತ್ ಹತ್ತೈತಿ. ಅಲ್ಲೇ ಹುರಿ ಮುಂದ ಒಂದ್ ಈಸ ಹಾಕಿದ್ದೀವ್ರಿ ನಾವು ಅದ್ರ ಜೋಡಿ. ಇಲ್ಲಿ ಏನೈತಿ ಹಸಿವು ಜೀರಿಗೆ ಹಾಕಿದೀವ್ರಿ. ನೋಡ್ರಿ ಈಗ ಅದ್ ಎಡ್ಡು ಸಣ್ಣ ಆದಿಂದ ಇಲ್ಲಿ ಉಳ್ಳಾಗಡ್ಡಿ, ಶೇಂಗಾ, ಮೆಣಸಿನ್ಕಾಯಿ ಹುರ್ಕೊಂಡ್ ಬಂದಂತ ಅದ್ ಕಲ್ಲಿಗೆ ಸೇರಿಸಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿ ಏನೈತಿ ಕುಟ್ಕೋತ ಹೋಗುದ್ರಿ ಇದನ್ನ ಸಾವಕಾಶ. ಯಾಕಂದ್ರ ಒಂದ್ ಸ್ವಲ್ಪ ನಾವು ಜಾಸ್ತಿ ತಗೊಂಡೀವ್ರಿ, ನಿಮ್ಗ ಸ್ವಲ್ಪ ಬೇಕಾದ್ರೆ ಸ್ವಲ್ಪನೂ ಮಾಡ್ಕೋಬೋದು. ಇಲ್ಪ ನಮ್ಗೆ ಜಾಸ್ತಿ ಜನ ಅದಾರ ಅಂದ್ರೆ ಇನ್ನೂ ಜಾಸ್ತಿ ತಗೋಬೋದು. ಕಲ್ಲು ದೊಡ್ಡದಿತ್ತಂದ್ರ ನಾವೇನೈತಿ ಒಂದ್ ಪಾವು ಕೆ ಜಿ ಅಷ್ಟ ಕುಟ್ಕೊಂಡಿವ್ರಿ ಇವತ್ತು ನಾವು ಹಸಿಮೆಣ್ಸಿನ್ಕಾಯಿ ಚಟ್ನಿ. ಈ ಚಟ್ನಿ ಮಾಡಿದ್ರಿ ಅಂದ್ರೆ ನೀವು ಪದೇ ಪದೇ ಇದನ್ನ ತಿನ್ಬೇಕು ಅನಸ್ತೈತ್ರಿ. ಮೊಸರು ಜೋಡಿ ಅಷ್ಟು ಮಸ್ತ್ ಹತ್ತತ್ರಿ ಇದು. ಇತ್ತ ಖಾರು ಇರಂಗಿಲ್ಲ, ಇತ್ತಾಗ ಶೇಂಗಾ ಚಟ್ನಿ ಗತಿನೂ ಅನ್ಸಂಗಿಲ್ಲ, ಅಷ್ಟು ಒಂಥರ ಟೇಸ್ಟ್ ಆಕತ್ರಿ ಇದು. ನೋಡ್ರಿ ಈಗ ಇಷ್ಟ ಎಲ್ಲ ಥರ ಚಲೋ ತಂಗೆ ಇದನ್ನ ಅಷ್ಟು ತಿರುವಾಡಿ ತಿರುವಾಡಿ ಕುಟ್ಕೋತ ಹೋಗುದ್ರಿ ಪೂರ್ಣ ಸಣ್ಣ ಆಗುವರೆಗೆ. ನೋಡ್ರಿ ಈಗ ನಾವಿಲ್ಲೇ ಯಾವ ರೀತಿ ಕುಟ್ಟಾಕತ್ತಿದೀವಿ ಅನ್ನೋದು ನಿಮಗೆ ತೋರ್ಸಾಕತ್ತೀವ್ರಿ. ಈಗ ಏನತಿ ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ. ಇವು ಅಜ್ವಾನ್ ಎಲೆ ಅದಾವ್ರಿ. ಅಜ್ವಾನ್ ಎಲೆ ನಿಮಗೆ ಸಿಕ್ಕರೆ ಹಾಕ್ರಿ, ಸಿಗ್ಲಿಲ್ಲ ಅಂದ್ರೆ ಬಿಡ್ರಿ. ಇಲ್ಲೊಂದಿಟ ಪುದೀನ ಹಾಕಿದೀವ್ರಿ, ಕೊತ್ತಂಬರಿ ಹಾಕಿದೀವಿ. ನಮ್ಮಲ್ಲೇ ಹಚ್ಚಿದೀವಿ ನಾನು ಐತತ್ ಹಾಕಿದೀವ್ರಿ. ಇಲ್ಲೇ ಕರಿಬೇವಿನ ಎಲೆ ಹಾಕಿದೀವ್ರಿ. ನಿಮ್ಮಲ್ಲಿ ಸಿಗ್ಲಿಲ್ಲ ಅಂದ್ರೆ ಏನತಿ ಅಷ್ಟ ಬೆಳ್ಳುಳ್ಳಿ ಕೊತ್ತಂಬರಿ ಅಂತೂ ಇದ್ದೇ ಇರ್ತೈತ್ರಿ ಎಲ್ಲಾರಲ್ಲಿ. ಕೊತ್ತಂಬರಿ ಕರಿಬೇವ ಅಷ್ಟ ಹಾಕ್ರಿ. ಮತ್ತು ಪ್ಯಾಟಿ ಒಳಗಂತೂ ಪುದೀನ ಆತಿ ಸಿಕ್ಕ ಸಿಗ್ತೈತಿ, ಸಿಕ್ಕರ ತಂದು ಹಾಕೋರಿ, ಭಾರಿ ಬೆಸ್ಟ್ ಆಕತಿ ಇದು ಒಂಥರ. ಅಜ್ವಾನ ಎಲೆ ಇದ್ರ ಹಾಕ್ರಿ, ಇರ್ಲಿಲ್ಲ ಅಂದ್ರೆ ಬಿಡ್ರಿ. ಈಗ ನೋಡ್ರಿ ಅಷ್ಟ ಎಲ್ಲ ಥರ ಹಾಕಿದ್ದಿಂದ ಮತ್ತೆ ಚಲೋ ತಂಗ ಮಿಕ್ಸ್ ಆಗುವರೆಗೂ ಕುಟ್ಕೋಬೇಕ್ರಿ ಇದನ್ನ. ಅಜ್ವಾನ್ ಎಲೆ ಎದಕ್ಕೆ ಹಾಕೋದಂದ್ರ ಒಂಥರ ಘಮ ಭಾರಿ ಚಂದ್ರ ಅದರದು, ಅಷ್ಟು ಟೇಸ್ಟ್ ಅನಿಸ್ತೈತ್ರಿ ತಿನ್ನು ಮುಂದೆ. ಅದರ ದಶಿಂದ ಐತೆ ನಾನು ಹಾಕಿದೀವ್ರಿ ನಾವು. ನೋಡ್ರಿ ಈಗ ಎಲ್ಲ ಥರ ಹಾಕಿ ಈ ರೀತಿ ಸಣ್ಣ ಆಗುವರ್ಗಿ ಕುಟ್ಕೋದ್ರಿ ಇದನ್ನು. ಹಸಿಮೆಣ್ಸಿನ್ಕಾಯಿ ಚಟ್ನಿ ಮೊಸರು ಒಳಗೆ ಕಲಸ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್. ಎಂಥ ಜಿಡ್ಡು ಬಂದೈತೆ ಅಂದ್ರು ಬಾಯಿ ಕ್ಲೀನ್ ಆಗಿ ಹೊಕ್ಕತ್ರಿ, ಅಷ್ಟು ಮಸ್ತ್ ಇದೊಂದ. ನೋಡ್ರಿ ಈಗ ಈ ರೀತಿ ಈಗ ಇದು ಒಂದು ಚಟ್ನಿ ಹಸಿಮೆಣ್ಸಿನ್ಕಾಯಿದು ರೆಡಿ ಆತ್ರಿ. ಈಗ ಇದನ್ನು ತೆಗಿಯಾಕತ್ತೀವಿ ನೋಡ್ರಿ ಕಲ್ಲೊಳಗಿಂದು. ನೋಡ್ರಿ ಈಗ ಇಷ್ಟ ಈ ರೀತಿ ಚಲೋ ತಂಗೆ ಚಾ ಚಟ್ನಿಗಳು Ammana aduge ಚಾನಲ್ದಾಗ ಭಾಳ ಅದಾವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ, ನಿಮ್ಗೆ ಯಾವ್ಯಾವ ಚಟ್ನಿ ಬೇಕ್ರಲ್ಲ ಅದನ್ನ ನೀವು ನೋಡಿ ಮಾಡ್ಕೋಬೋದ್ರಿ. ಈಗ ಇಲ್ಲಿ ನೋಡ್ರಿ, ಈ ರೀತಿ ಮಣ್ಣಿನ ಚಟ್ಗಿ ಒಳಗೆ ಹಾಕಿ ಇಟ್ಕೋತಿದ್ರಿ ಪೈಲಾದ ಮಂದಿ. ಅದು ಒಂದು ರೆಡಿ ಆತ್ರಿ. ಈಗ ಈಗಂತೂ ಇದ್ರಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂತೂ ರೆಡಿ ಆತು. ಇಲ್ಲಿ ನೋಡ್ರಿ ಹಣ್ಣು ಮೆಣಸಿನ್ಕಾಯಿ ಹಾಕಿದೀವಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ಉಪ್ಪು ಹಾಕಿ ಮೊದಲು ಇದನ್ನ ಏನೈತಿ ಪೂರ್ತಿ ಸಣ್ಣಂಗೆ ಕುಟ್ಕೋಬೇಕ್ರಿ ಇದನ್ನು. ಈ ಚಟ್ನಿ ಅಂತೂ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ ಇದು. ಈಗ ನೋಡ್ರಿ ಇಷ್ಟ ಪೂರ್ಣ ಸಣ್ಣ ಆಗ್ಬೇಕ್ರಿ ಅವು, ಯಾಕಂದ್ರೆ ಒಂದು ಸ್ವಲ್ಪ ಒಣಗಿದಂಗೆ ಇರ್ತಾವ್ರಲ್ಲೇ ಮೆಣಸಿನ್ಕಾಯಿ. ಅದ್ರ ದಶಿಂದ ಅಲ್ಲೇ ಜೀರಿಗೆ ಹಾಕಿದೀವಿ ರೀ. ಜೀರಿಗೆ ಹಾಕಿದ್ದಿಂದ ಏನೈತಿ ಈಗ ಒಣ ಕೊಬ್ಬರಿ ಹುರ್ಕೊಂಡ್ ಬಂದಿದ್ದೀವಿ ರೀ. ಅದನ್ನು ಒಂದು ಸ್ವಲ್ಪ ಹುರಿದಂದ್ರೆ ಎಣ್ಣೆ ಹಾಕಿ ಹುರಿದಿಲ್ಲ, ಹಂಗೆ ಹೋಳ್ಕೆಸಿಂದ ಒಂದು ಕಡಾವ್ಗಿ ಒಳಗೆ ಹುರ್ಕೊಂಡ್ ಬಂದಿದ್ದೀವಿ ರೀ. ಯಾಕಂದ್ರೆ ಪೈಲಾದ ಮಂದಿ ಒಲೆ ಒಳಗೆ ಪೂರ್ತಿ ಒಂದು ಬಟ್ಲ ಹಿಂಗೆ ಸುಟ್ಟು ಹಾಕ್ತಿದ್ರು ರೀ. ಈಗ ಸುಡಾಕಂತ್ರು ಒಲಿಗಳು ಇಲ್ಲ ಇಲ್ರಿ. ಹಿಂಗಾಗಿ ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟು ಕಡಾವ್ಗಿಗೆ ಅವನ್ನ ಹುರ್ಕೊಂಡು ತಂದೀವಿ ರೀ. ನೋಡ್ರಿ ಈಗ ಫಸ್ಟ್ ಈ ರೀತಿ ಸಣ್ಣ ಆಗ್ಬೇಕ್ರಿ ಇದು. ಇಷ್ಟು ಸಣ್ಣ ಆತಂದ್ರೆ ಮುಗೀತ್ರಿ ಇದು. ಈಗ ಇದಕ್ಕೆ ಇಲ್ಲಿ ಏನೈತಿ ಇವು ಮೆಂತ್ಯ ಕಾಳು ಅದಾವ್ರಿ, ಮೆಂತ್ಯ ಕಾಳು ಹಾಕಾಕತ್ತೀವಿ ನೋಡ್ರಿ. ಇದೇ ಏನು ಅಲ್ಲಿ ಹೇಳಿದೀವ್ರಲ್ಲ ಅದು ಮೆಂತಿ ಪಲ್ಯ ಚಟ್ನಿ ರೀ. ಇದೇನೈತಿ ಮೆಂತ್ಯ ಚಟ್ನಿ ರೀ ಇದು. ಆ ಮೆಂತ್ಯ ಚಟ್ನಿ ಇದು ಕೈ ಇದ್ದಷ್ಟ ಮೆಂತಿ ಪಲ್ಯ ಕೈ ಇರುದಿಲ್ಲ ರೀ. ಇದು ಮೆಂತ್ಯ ಕಾಳು ಭಾಳ ಅಂದ್ರೆ ಭಾಳ ಕೈ ರೀ ಇದು. ಆದ್ರೆ ಈ ರೀತಿ ಕೊಬ್ಬರಿ ಐತಿ ಹಾಕಿ ಕುಟ್ಟಿದ್ರದಿಂದ ಇದು ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಮತ್ತು ಡಿಲೆವರಿ ಆದ ಟೈಮ್ದಾಗಂತೂ ಇದನ್ನು ಜಾಸ್ತಿ ಕೊಡ್ತಾರೆ ರೀ ಒಂದಿಟ. ಅದಕ್ಕೆ ಇದು ಸುಗರ್ದವ್ರಿಗೆ ಆಗಲಿ ಯಾವುದೋ ಆಗಲಿ ಕೈ ದಿನಸ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ, ತಿನ್ನಬೇಕು. ಎಷ್ಟೋ ನಮ್ಮ ಕೈಯ ಹೋಗೋದಿಲ್ಲ ಅಂದ್ರೂ ಶರೀರ ಒಳಗೆ ಒಂದು ಈಟ್ರ ಕೈ ಅನ್ನೋದು ಹೋಗಬೇಕ್ರಿ. ಅದ್ರ ದಶಿಂದ ಏನೈತಿ ಮೆಂತ್ಯ ಕಾಳು ಚಟ್ನಿ ನಾವು ಇವತ್ತು ಕುಟ್ಟಿ ತೋರ್ಸೀವ್ರಿ. ಇಷ್ಟು ಸಣ್ಣ ಆದಿಂದ ಇಲ್ಲಿ ಏನೈತಿ ಬೆಳ್ಳುಳ್ಳಿ ಹಾಕಿದ್ದೀವಿ ನೋಡ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ.
ಅಂದ್ರೆ ಒಂಥರ ಟೇಸ್ಟ್ ಆಕತ್ರಿ. ಇದನ್ನ ಏನತಿ ಕಂಪಲ್ಸರಿ ಬಿಸಿ ಬಿಸಿ ಚಪಾತಿಯ ಒಳಗೆ ಜಾಸ್ತಿ ತಿಂತಾರ್ರಿ ಇದನ್ನು. ಚಪಾತಿ ಆಗಲಿ ರೊಟ್ಟಿ ಆಗಲಿ ತುಪ್ಪ ಹಾಕೊಂಡು ತಿಂದ್ರೆ ತುಪ್ಪನೇ ಇದಕ್ಕೊಂಟ ಟೇಸ್ಟ್ ರೀ. ಅಂದ್ರೆ ಎಣ್ಣೆ ಹಾಕೊಂಡು ತಿನ್ರಿ ಅನ್ಬೋದು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಇದಕ್ಕೆ ಏನತಿ ತುಪ್ಪನ ಭಾಳ ಒಳ್ಳೇದು ರೀ. ನೋಡ್ರಿ ಈಗ ಈ ರೀತಿ ಸಣ್ಣಗೆ ಕುಟ್ಕೋಬೇಕ್ರಿ ಇದನ್ನು. ಒಂದು ಸ್ವಲ್ಪ ಕೈ ಹತ್ತತಿ ಆದರೂ ತಿನ್ಬೇಕ್ರಿ ಇದನ್ನು ಗಟ್ಟಿ ಜೀವ ಮಾಡಿ. ಈಗ ನೋಡ್ರಿ ಇಲ್ಲಿ ಇದೇನತಿ ಕೊತ್ತಂಬರಿ ಕಟ್ ಮಾಡಿ ಹಾಕಿದೀವಿ ರೀ. ಕೊತ್ತಂಬರಿ ಹಾಕಿದ್ದಿಂದ ಏನತಿ ಮತ್ತೊಂದು ಸ್ವಲ್ಪ ಇದನ್ನು ಕುಟ್ಬೇಕ್ರಿ ಈ ರೀತಿ. ನೋಡ್ರಿ ಈಗ ಇವೆಲ್ಲ ಚಟ್ನಿಗಳ ಆಗಿನ ಮಂದಿ ಕಂಪಲ್ಸರಿ ಕುಟ್ತಿದ್ರಿ. ಡಿಲೆವರಿ ಆತಂದ್ರೆ ಅವ್ರದ್ದು ಡಿಲೆವರಿ ಆದಿಂದ ಎರಡು ತಿಂಗಳು ಮೂರು ತಿಂಗಳು ಆಗುವರೆಗೆ ಈ ರೀತಿ ಚಟ್ನಿ ಇದನ್ನು ಮೆಂತ್ಯ ಕಾಳಿಂದ ಕುಟ್ಟಿ ಕುಟ್ಟಿ ಕೊಟ್ಟ ಕೊಡ್ತಿದ್ರಿ. ಈಗೆಲ್ಲ ಯಾವುವು ತಿನ್ನೋದು ಮರಿ ಹಾಕೋತ ಹೊಂಟಾವ್ರಿ. ನಾವು ಏನತಿ ಇವತ್ತು ಹಿಂಗೆ ಚಟ್ನಿಗಳು ಎಲ್ಲ ಥರ ಕಲ್ಲೊಳಗೆ ಕುಟ್ಟಿದ್ದು ಏನತಿ ತೋರಿಸ್ಕೋತ ಹೊಂಟೀವ್ರಿ. ನೋಡ್ರಿ ಈಗ ಇಷ್ಟು ಆತಂದ್ರೆ ಏನತಿ ಇದನ್ನು ಎಲ್ಲ ಕಡೆ ಮಿಕ್ಸ್ ಮಾಡಿ ಮಾಡಿ ಕುಟ್ಕೋತ ಹೋಗೋದ್ರಿ. ಕಾಳು ಪೂರ್ತಿ ಸಣ್ಣ ಆಗೋದಿಲ್ಲ ರೀ ಇದು. ಆಗ್ಲಿಲ್ಲ ಅಂದ್ರೆ ಬಿಡ್ಲಿ, ಕರೆ ಚಟ್ನಿ ಅಂತೂ ಭಾರಿ ಟೇಸ್ಟ. ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಈ ಚಟ್ನಿ ತಿನ್ಬೇಕ ಅನಿಸ್ತತ್ರಿ, ಅಷ್ಟು ಮಸ್ತ್ ಇದು. ನೋಡ್ರಿ ಈಗ ಇದಂತೂ ಇಷ್ಟ ಈ ರೀತಿ ಒಂದಿಟ ಎಲ್ಲ ಗೊಳಿ ಮಾಡಿ ಇದನ್ನು ಇದು ಒಂದು ಚಟ್ನಿ ರೆಡಿ ಆತ್ರಿ. ಈಗ ನೋಡ್ರಿ ಈಗ ಈ ರೀತಿ ಎಲ್ಲ ತಕ್ಕೊಂಡು ಕೇಸಿಂದ ಗೋಳಿ ಮಾಡ್ಕೊಂಡ್ಬಿಡುದ್ರಿ. ಇವು ನಾಲ್ಕು ಥರ ಚಟ್ನಿಗಳು ಮಾಡಿದಂಥ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದಂತೂ ದಯವಿಟ್ಟು ಮರಿಬೇಡ್ರಿ. ಈಗ ನೋಡ್ರಿ ಇದನ್ನು ಸರ್ವ್ ಮಾಡೀವ್ರಿ. ಇಲ್ಲೇ ಮೆಂತ್ಯ ಚಟ್ನಿ ಹೆಂಗಾಗೈತೆ ಅನ್ನೋದು ಅಲ್ಲೇ ಮೆಂತಿ ಪಲ್ಯ ಚಟ್ನಿನೂ ತೋರ್ಸಿದೀವ್ರಿ ನಾವು, ಶೇಂಗಾ ಹಾಕಿ ಕುಟ್ಟೆ. ಇಲ್ಲೇ ಕೊಬ್ಬರಿ ಹಾಕಿ ಮೆಂತ್ಯ ಕಾಳು ಚಟ್ನಿನೂ ತೋರ್ಸಿದೀವ್ರಿ ನಾವು. ಈ ರೀತಿ ಆಗೈತ್ರಿ ಇದು. ಇದು ಭಾಳ ಅಂದ್ರೆ ಭಾಳ ಟೇಸ್ಟ. ಒಂದು ಸಲ ಟ್ರೈ ಮಾಡಿ ನೋಡ್ರಿ ಇದನ್ನು ತಪ್ಪಲಾರ್ದ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಎಲ್ಲರಿಗೂ ನಮಸ್ಕಾರ.